ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಜಿಎಸ್ ಪಾಟೀಲ್ ಅವರಿಂದ ಭೂಮಿ ಪೂಜೆ. ಇದೇ ಸೆಪ್ಟೆಂಬರ್ ಹದಿಮೂರು ಶನಿವಾರದಂದು ಗದಗ ಜಿಲ್ಲೆಯ ರೋಣ ಪಟ್ಟಣದ ಮುಖ್ಯ ರಸ್ತೆ ಅಭಿವೃದ್ಧಿಗೆ ಲೋಕೋಪಯೋಗಿ ಇಲಾಖೆ ವತಿಯಿಂದ ರೋಣ ತಾಲೂಕು ವ್ಯಾಪ್ತಿಯ ಸಿಂಧನೂರು ಹೆಮ್ಮಡಗ ರಾಜ್ಯ ಹೆದ್ದಾರಿಯ ಮೂವತ್ತರ ಪಟ್ಟಣದ ಸಿದ್ದಾರೂಢ ಮಠದಿಂದ ಪಿಎಲ್ಡಿ ಬ್ಯಾಂಕ್ವರೆಗೂ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಸುರಕ್ಷತಾ ಹಾಗೂ ರೋಣ ತಾಲೂಕಿನ ವ್ಯಾಪ್ತಿಯ ಮುನವಳ್ಳಿ ಕೋಟುಮಚಗಿ ರಾಜ್ಯ ಹೆದ್ದಾರಿ ಎಂಬತ್ಮೂರರ ಪಟ್ಟಣದ ಮುಲ್ಲನಬಾವಿ ಕ್ರಾಸ್ನಿಂದ ಪಟ್ಟಣದ ಕೊನೆಯ ಭಾಗದಲ್ಲಿರುವ ಎಂಆರ್ಬಿಸಿ ಕೆನಾಲ್ವರೆಗೂ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಸುರಕ್ಷತಾ ಒಟ್ಟು ಮೂರು ಕೋಟಿ ಎಪ್ಪತ್ತೈದು ಲಕ್ಷ ಕಾಮಗಾರಿಯನ್ನ ಇಂದು ಪಟ್ಟಣದ ಸುಡಿ ಕ್ರಾಸ್ ಬಳಿ ರೋಣ ಮತಕ್ಷೇತ್ರದ ಶಾಸಕ ಹಾಗೂ ಕರ್ನಾಟಕ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷ, ಬೆಂಗಳೂರು ಇವರ ಒಂದು ಅಮೃತ ಹಸ್ತದಿಂದ ಭೂಮಿ ಪೂಜೆ ನೆರವೇರಿಸಲಾಯಿತು. ಭೂಮಿ ಪೂಜೆಯನ್ನ ನೆರವೇರಿಸಿದ ಶಾಸಕ ಜಿಎಸ್ ಪಾಟೀಲ್ ಅವರು ಮಾತನಾಡಿದರು. ಈ ರೋಣ ಪಟ್ಟಣದ ಮುಖ್ಯ ರಸ್ತೆ ಅಭಿವೃದ್ಧಿ ಬಹುದಿನಗಳ ಆಸೆಯಾಗಿದೆ. ಈ ವಿಚಾರವಾಗಿ ಜನರು ಹಲವು ಟೀಕೆ ಟಿಪ್ಪಣಿ ಎದುರಿಸಿ ಕೆಲಸ ಮಾಡಬೇಕಿದೆ. ಇನ್ನು ಮೂರು ವರ್ಷದ ಕಾಲಾವಧಿಯಲ್ಲಿ ರೋಣ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡುವೆ ಅಂತ ತಿಳಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ರೋಣ ಪುರಸಭೆ ಸದಸ್ಯ, ಗ್ಯಾರಂಟಿ ಸಮಿತಿಯ ರೋಣ ತಾಲೂಕು ಅಧ್ಯಕ್ಷ ಮಿಥುನ್ ಜಿ ಪಾಟೀಲ್ ಅವರು ಮಾತನಾಡಿದರು. ರೋಣ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೀರಣ್ಣ ಶೆಟ್ಟರ್ ಮತ್ತು ಪುರಸಭೆ ಸದಸ್ಯ ಮಲ್ಲಯ್ಯ ಮಹಾಪೂರ್ ಮಠ್ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನ ಸಂಜಯ್ ದೊಡ್ಡಮನಿ ನೆರವೇರಿಸಿದರು. ತದನಂತರ ಶಾಸಕ ಜಿಎಸ್ ಪಾಟೀಲ್ ಅವರಿಗೆ ಸನ್ಮಾನಿಸಲಾಯಿತು. ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷಿಣಿ ಬಸಮ್ಮ ಕೊಪ್ಪದ್, ಪುರಸಭೆ ಉಪಾಧ್ಯಕ್ಷ ಹನುಮಂತ ತಳಿಕೇರಿ, ಪುರಸಭೆ ಸದಸ್ಯರು ದುರ್ಗಪ್ಪ ಹಿರೇಮಣಿ, ಬಸವಂತಪ್ಪ ತಳವಾರ್, ಬಾಬಾಸಾಬ ಬೆಟಗೇರಿ, ಅಭಿಷೇಕ್ ನವಲಗುಂದ, ಗೋವಿಂದ ಪ್ರಭು ಮೇಟಿ, ಆನಂದ ಚಂಗಡಿ, ಪ್ರಭು ಮೇಟಿ, ಶರಣಪ್ಪ ಬೆಟಗೇರಿ, ಪರಶುರಾಮ್ ಅಳಗವಾಡಿ, ಎಚ್ಎಸ್ ಸೋಂಪೂರು, ಹನುಮಂತಪ್ಪ ದೊಡ್ಡಮನಿ, ಯಲ್ಲಪ್ಪ ಕೆರೇಸೂರು, ಲೋಕೋಪಯೋಗಿ ಇಲಾಖೆ ರೋಣ ಮುಖ್ಯ ಅಧಿಕಾರಿ ಜಿಎಸ್ ಪಾಟೀಲ್, ಗುತ್ತೇದಾರ್ ಖಾಜರ್ ಸಾಬ್, ಐಮುಲ್ಲಾ ಸೇರಿದಂತೆ ಇನ್ನೂ ಅನೇಕರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಅಭಿಷೇಕ್ ಕೊಪ್ಪದ್, ರೋಣ.
ಅದಕ್ಕೆ ಅದೊಂದು ಗಾದೆ ಮಾತೈತಿ, ಮಾರ್ ಗೆದ್ದು ಮನಿ ಗೆದ್ದು ಮಾರ್ ಗೆದ್ದಿ. ಅದಕ್ಕೆ ನಾವು ಈಗ ಸ್ವಲ್ಪ ತಡವಾಗಿ ನಮಗೂ ಅದು ಇದು ಬಂದೈತಿ.
ನೀವು ಅನ್ನಂಗಿಲ್ಲಲ್ಲ ಗಡಾದವ್ರು. ಅದಕ್ಕೆ ಆ ವಿಚಾರವಾಗಿ ಇವತ್ತು ಈಗಾಗಲೇ ಅನೇಕ ಕೆಲಸ ಕಾರ್ಯಗಳು ನಮ್ಮ ಈರಣ್ಣ ಶೆಟ್ರ ನಮ್ಗಿಲ್ಲಿ ಅನುದಾನ ಎಷ್ಟು ಬಂದೈತೆ ಅನ್ನೋದು ಅವರ ನೆನಪಿಟ್ಕೊಂಡು ಹೇಳಕತ್ತಾರೆ. ನಾನು ಕಲ್ಪನಾ ಮಾಡಿದ್ದೆ, ಏನಪ್ಪಾ ನೂರಾರು ಕೋಟಿ ಯಾವ ತಂದಿರಪ್ಪ ರೋಣಕ್ಕೆ ಅಂತ ಹೇಳಿ ನಾನು ಮತ್ತೆ ಮತ್ತೆ ಆಲೋಚನೆ ಮಾಡಿದ್ದೆ. ಯಾಕಂದ್ರೆ ಅದ್ರಾಗೆಲ್ಲ ಒಂದ್ ಒಳ್ಳೆ ರೀತಿಯಿಂದ ಹೇಳೋದಿಲ್ಲ ಅವ್ರು. ಮುಂದ್ಕಂತ ಹೋಗಿದ್ದ ಎಲ್ಲ ನೋಡಪ್ಪ ಅವ್ರ ಊರಿಗೆ ಮಾಡ್ಯಾರ ಅನ್ನೋದು. ಯಾಕಂದ್ರೆ ನನಗೆ ಇದರಲ್ಲಿ ವಿಶೇಷವಾಗಿ ಗಜೇಂದ್ರಗಡ ರೋಡ್ ಏನೈತಿ ಅದರ ಒಂದು ಅಭಿವೃದ್ಧಿ ಆಗ್ಬೇಕನ್ನೋ ಚಿಂತನೆ ಕೂಡ ಬಹಳಷ್ಟು ನಮ್ಮ ಎಲ್ಲ ಕಾರ್ಯಕರ್ತರು, ಪುರಸಭೆಯ ಸದಸ್ಯರು, ಇಲ್ಲಿ ಎಲ್ಲ ನಮ್ಮ ಜನತೆದು ಇತ್ತು. ಆದ್ರೆ ಅದನ್ನ ಇವತ್ತು ನಾವೆಲ್ಲ ಅದನ್ನ ಏನೀಗಾಗಲೇ ಸಿ ಸಿ ಹಾಕಿದೆ, ಅದರ ಮೇಲೆ ಮತ್ತು ಸಿ ಸಿ ಹಾಕಿ ನಡಕ ಲೈಟಿಂಗ್ ವ್ಯವಸ್ಥೆ ಮಾಡಿ ಮತ್ತೆ ಎರಡು ಸೈಡ್ ಫುಟ್ಪಾತ್ ಅನ್ನು ಮಾಡ್ತೀವಲ್ಲಿ. ಇವತ್ತು ಸ್ವಲ್ಪ ಹೊಂದಿಸಿ ರೋಡ್ ಮಾಡ್ತಕ್ಕಂಥ ಸಿದ್ಧ ರೋಡ್ ಮಟ್ಟದವರೆಗೆ ಆ ಕಾರ್ಯವನ್ನ ಈ ಹಂತದಲ್ಲಿ ತೆಗೆದುಕೊಂಡಿವಿ. ಅದರ ಜೊತೆಗೆ ಇವತ್ತೇನ್ ನಾವು ಈಗಾಗಲೇ ಎಚ್ ಎಸ್ ಡಿ ಪಿ ಮುಖಾಂತರ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಏನ್ ನಮ್ಮ M R B C colony ಇದೆ, ಗದಗಲ್ಲಿ ಕಾಲುವೆ ಇದೆ ಗದಗ ರಸ್ತೆಯಲ್ಲಿ, ಅಲ್ಲಿಂದ ನಮ್ಮ ಕೊತಬಾಳ ರಸ್ತೆವರೆಗೆ ರಸ್ತೆ ಸುಧಾರಣೆ ಕಾರ್ಯಕ್ರಮ ಸುಮಾರು ಇಪ್ಪತ್ತು ಕೋಟಿ ರೂಪಾಯಲ್ಲಿ ಈಗಾಗಲೇ ಆ ಕಾರ್ಯವನ್ನ ಪ್ರಾರಂಭ ಮಾಡಿವಿ. ಅವನ್ನೆಲ್ಲ ಅದ್ರಾಗ ಕೆಲವು ಏನ್ ಫುಟ್ಪಾತ್ ಅವ್ರು ಮಾಡಿದ ಮೇಲೆ ಸೇಫ್ಟಿ ಸಂಬಂಧ ಗ್ರಿಲ್ ವಗೇರೆ ಅಡಲ್ ಅಳು ಅಳವಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಇದೇ ಯೋಜನೆಯಲ್ಲಿ ಆಗ್ತೈತಿ. ಮತ್ತ ಅದ್ರ ಜೊತೆಗೆ ಲೈಟು ಅದಕ್ಕೆ ಆ ಟೆಂಡರ್ನಾಗ ಲೈಟ್ ಇದ್ದಿಲ್ಲ ಅದು, ಅದಕ್ಕೆ ನಡ್ಬರ್ಕ ಲೈಟ್ ಕೂಡ ಹೊಸ ರೀತಿಯ ಲೈಟಿಂಗ್ ಕೂಡ ಮಾಡ್ತಕ್ಕಂಥದ್ದು. ಮತ್ತ ಅದ್ರ ಜೊತೆಗೆ ಈಗ ಏನ್ ನಮ್ಮ ಮಲ್ಲಾಪುರ ರೋಡ್ ಇದೆ, ಅದನ್ನು ಕೂಡ ಇವೇನ್ ಇವು ಪದ್ಧತಿ ಅದಾವ ಅದೇ ಪದ್ಧತಿ ಮೇಲೆ ಅದನ್ನು ಕೂಡ ಡೆವಲಪ್ ಮಾಡ್ತಕ್ಕಂಥ ಒಂದು ಕಾರ್ಯ ಇವತ್ತು ಈ ಕೆಲಸದ ಯೋಜನೆ ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೂರು ಕೋಟಿ ಎಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಇವೆಲ್ಲ ಕಾಮಗಾರಿಗಳು ಇವತ್ತಿನಿಂದ ಪ್ರಾರಂಭ ಆಕಾವ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ. ಎಲ್ಲೆಲ್ಲಿ ರಸ್ತೆ ಇರ್ತೈತಿ, ಎಷ್ಟಾಗಲ್ಲ ಅಲ್ಲಿ ಬೇಕಾಕೈತಿ, ಅದಕ್ಕೆಲ್ಲ ನೀವು ಮನಸ್ಸು ಮಾಡಿ ಕೊಡ್ಬೇಕು. ನೀವು ಕೊಟ್ಟಾಗ ಮಾತ್ರ ಇಂಥ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಡೆಯಲಿಕ್ಕೆ ಸಾಧ್ಯ ಆಕಾವ್. ಯಾಕಂದ್ರೆ ನಾವು ಎಷ್ಟೋ ಇಕ್ಕಟ್ಟು ಮಾಡಿದ್ರು ಕೂಡ ಇಲ್ಲಿ ಏನ್ ನಾವು ಕುಲಕರ್ಣಿಯವರ ಏನ್ ಆ ಕತ್ರಿ ಹತ್ರ ಬಂದ್ರ ಸ್ವತಃ ನಮ್ಗೆ ಹತ್ತಿ ಆಕೈತಿ. ದಿವಸ ದಿನನಿತ್ಯ ಟ್ರಾಫಿಕ್ನ ಸಮಸ್ಯೆನೂ ಕೂಡ ನಮ್ಮೆಲ್ಲರಿಗಿದೆ. ಅದಕ್ಕೆ ಇವೆಲ್ಲ ವಿಚಾರ ಇಟ್ಟುಕೊಂಡು ಇವತ್ತ ಇವನ್ನೆಲ್ಲ ಕಾರ್ಯವನ್ನ ಮಾಡಬೇಕಾಗಿದೆ. ವಿಶೇಷವಾಗಿ ಈಗಾಗಲೇ ನಿಮ್ಗೆಲ್ಲ ಹೇಳಿದ್ರು, ಈಗಾಗಲೇ ಅಲ್ಪಸಂಖ್ಯಾತರಿಗೆ ವಸತಿ ಶಾಲೆ ಅಂತ ತಗೊಂಡ್ಬಂದೇವಿ. ಅದಕ್ಕೆ ಈಗಾಗಲೇ ನಾವು ನಮ್ಮ ಡಿಪ್ಲೊಮಾ ಕಾಲೇಜ್ನಲ್ಲಿ ಅದಕ್ಕೆ ಈಗಾಗಲೇ ಜಾಗ ಕೊಟ್ಟು ವಸತಿ ಶಾಲೆಯನ್ನ ನಾವು ಹೋದ ವರ್ಷದ ಏನು ಪ್ರಾರಂಭದಲ್ಲಿ ಅದು ಪ್ರಾರಂಭ ಮಾಡಿ ಇದು ಎರಡನೇ ವರ್ಷದ ಅಲ್ಲೇ ಕಾರ್ಯ ಮಾಡ್ತಾ ಇದೆ. ಅದ್ರ ಜೊತೆ ಒಂದು ಮೌಲಾನಾ ಆಜಾದ್ ಸ್ಕೂಲ್ ಅನ್ನು ಕೂಡ ತಂದೀವಿ ನಿಮ್ಗೆ. ಅದು ಪೂರಾ ಒಂದನೇದಿಂದ ಪೂರಾ S S L C P U C ವರೆಗೆ ಆಗ್ತಕ್ಕಂಥದ್ದು. ಮತ್ತು ಅದ್ರ ಜೊತೆಗೆ ಇನ್ನೊಂದು ನಿಮ್ಮೆಲ್ಲ ಇಲ್ಲಿ ಏನು ಕಾರ್ಮಿಕರ ಸ್ನೇಹಿತರು ಏನದಾರಲ್ಲ, ಇವೆಲ್ಲ ಕಾರ್ಮಿಕರಿಗಾಗೆ ಒಂದು ವಸತಿ ಶಾಲೆ, ಅದು ಕೂಡ ಸುಮಾರು ಮೂವತ್ತೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಶಾಲೆಯನ್ನು ಕೂಡ ಪ್ರಾರಂಭ ಆಗುತ್ತೆ. ಅದಕ್ಕೆ ಹಿಂಗ ಬಹಳಷ್ಟು ಶೈಕ್ಷಣಿಕವಾಗಿ ಈ ಭಾಗದ ಮಕ್ಕಳಿಗೆ ಇವತ್ತು ಅವ್ರಿಗೆ ಅನುಕೂಲ ಆಗ್ಲಿ ಅನ್ನೋ ವಿಚಾರದಲ್ಲಿ ಮತ್ತೊಂದ್ ಎರಡು ಹಿಂದುಳಿದ ವರ್ಗದ ಹಾಸ್ಟೆಲ್ ಈಗಾಗಲೇ ಕಟ್ಟಡ ಪ್ರಾರಂಭ ಅದಾವ. ಅದಕ್ಕೆ ಇವೆಲ್ಲ ನಮಗ ದಿನನಿತ್ಯ ನಾವೆಲ್ಲ ತೊಂದರೆ ಅನುಭವಿಸ್ತಿರ್ತೀವಿ. ಮಕ್ಕಳು ಬಂದು ನಿಮಗ್ ಗಂಟು ಬಿಡ್ತಾರ, ನೀವು ನಮಗ್ ಹೇಳ್ತೀರಿ, ಆಗ್ಲಿಲ್ಲ ಅನ್ನೋತ್ಲೆ ಒಂದ್ ನಮೂನಿ ಏನಪ್ಪಾ ಒಂದು ಸೀಟ್ ಕೊಡ್ಸೋದಾಗ್ಲಿಲ್ಲಪ್ಪ ಅಂತ ಒಂದು ಮನೋಭಾವ ನಿಮ್ಮ ಹತ್ರ ಇರ್ತೈತಿ. ಅದಕ್ಕೆ ಅವೆಲ್ಲ ಸ್ವಲ್ಪ ಭಾರ ಕಡಿಮೆ ಆಗ್ಲಿ ಅನ್ನೋ ವಿಚಾರದಲ್ಲಿ ಇವೆಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೈತೆ. ವಿಶೇಷವಾಗಿ ನಾವು ಈ ವರ್ಷ ನಿಮಗೆ ರೈತರಿಗೆ, ಯಾಕಂದ್ರೆ ಕಳೆದ ಬಾರಿ ನನಗೆ ನೀವೆಲ್ಲ ಅವಕಾಶ ಕೊಟ್ಟಾಗ ಸುಮಾರು ಒಂದ್ ಲಕ್ಷ ಚೀಲ ಇಲ್ಲಿ ಸಂಗ್ರಹ ಮಾಡ್ತಕ್ಕಂಥ ಗೋಡೌನ್ಗಳನ್ನು ಕೊಟ್ಟಿವಿ, ವೇರ್ ಹೌಸ್. ಅದಕ್ಕೆ ಅಂತ ಕೆಲಸ ಅದಾದ್ಮೇಲೆ ಈಗೇನಾಗೈತಿ, ಹೊಸ ರೀತಿಯ ಟ್ರೆಂಡ್ ಚಾಲು ಆಗೈತಿ ರೈತರದು. ನಾವು ಬೆಳೆದಂತ ಮಾಲು, ಮೆಣಸಿನಕಾಯಿ, ಬೇರೆ ಬೇರೆ ಎಲ್ಲ ಕಡ್ಲಿ ವಗೇರೆ ಹೆಸರು, ಇವತ್ತು ನಾವೆಲ್ಲ ಅದನ್ನ ಕೋಲ್ಡ್ ಸ್ಟೋರೇಜ್ ನಲ್ಲಿ ಇಡ್ಬೇಕನ್ನೋ ಒಂದು ವಿಚಾರ ಕೂಡ ಪ್ರಾರಂಭ ಆಗೈತಿ. ಅದಕ್ಕೆ ಅದನ್ನ ನಾವು ಒತ್ತಾಯ ಮಾಡಿ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ರೋಣಕ್ಕೆ ಒಂದು ಕೋಲ್ಡ್ ಸ್ಟೋರೇಜ್ ಕೂಡ ಈಗಾಗಲೇ ಶಾಸಕ ಸ್ಯಾಂಕ್ಷನ್ ಮಾಡೀನಿ. ಅತಿ ಶೀಘ್ರ ಟೆಂಡರ್ ಆಗಿ ಆ ಕಾರ್ಯ ಕೂಡ ಪ್ರಾರಂಭ ಆಕೈತಿ. ಅದಕ್ಕಿಂತವು ಯಾಕಂದ್ರೆ ಅದೊಂದು ದೀಡ್ ಸಾವಿರ ಟನ್, ಅದು ಒಂದೂವರೆ ಸಾವಿರ ಟನ್ ಸಾಮರ್ಥ್ಯದ ಕೋಲ್ಡ್ ಸ್ಟೋರೇಜ್ ಅನ್ನ ಇವತ್ತು ರೋಣದಲ್ಲಿ ಅತಿ ಶೀಘ್ರ ಕೆಲಸ ಪ್ರಾರಂಭ ಮಾಡ್ತಕ್ಕಂಥದ್ದು ಬಹುಶಃ ನಿಮ್ ಮುಂದಿನ ಒಂದು ಸೀಸನ್ಗೆ ಅದು ಲಭ್ಯ ಆಗತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಕೂಡ ಇರ್ತೈತೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಿ, ತಾವು ಹತ್ತು ಹಲವಾರು ವಿಶೇಷವಾಗಿ ನಮಗೆ ಈ ನವಲಗುಂದದಿಂದ ಗಜೇಂದ್ರಗಡವರೆಗೆ ಇವತ್ತು ಬಹಳಷ್ಟು ಜನರು ನಿಮ್ದು ಏನೈತಿ, ನಮ್ಮ ಊರಿಗೆ ಒಂದು ಬೈಪಾಸ್ ಆಗ್ಬೇಕಂತ. ಈ ಬೈಪಾಸ್ ಆಗ್ಬೇಕಾದ್ರೆ ಏನಾಗೈತಿ, ಒಂದು ಈ ನಮ್ಮ ಹಸಿರು ಏನ್ ಗ್ರೀನ್ ಕಾರಿಡಾರ್ ಅಂತೇಳಿ ಒಂದು ಎಕ್ಸ್ಪ್ರೆಸ್ ಹೈವೇ, ಅದು ಕೂಡ ಈ ಭಾಗದಲ್ಲಿ ಸ್ಯಾಂಕ್ಷನ್ ಆಗಿದೆ. ಅದು ಆಚೆ ಕಡೆ ಪುನಾ ಕಡೆ ಕೆಲಸ ಆಗಲೇ ಪ್ರಾರಂಭ ಆಗಿದೆ. ಅದಕ್ಕೆ ಆ ಬೈಪಾಸ್ ನಾವು ಮಾಡ್ಬೇಕಂದ್ರೆ ಪಿ ಡಬ್ಲ್ಯೂ ಡಿ ಸಚಿವರು ಏನಂತಾರೆ, ಹಾಗೆ ಆ ರಸ್ತೆ ಮುಗಿದ ಮೇಲೆ ನಿಮ್ ಬೈಪಾಸ್ ಮಾಡು ಅನ್ನೋ ಒಂದು ಕಲ್ಪನೆಗೂ ಅದಾರಿ ಅವ್ರು. ಯಾಕಂದ್ರೆ ಅವ್ರು ಎಲ್ಲಿ ನಿಮ್ಗೆ ಇಳಿಯಾಕ್ ಬಿಡ್ತಾರ ಮಾಡ್ತಾರ, ಅವ್ನ ಅವನ್ನೆಲ್ಲ ಲೋಡೆ ಮಾಡ್ಬೇಕಾಗತ್ತೆ ಅನ್ನೋ ವಿಚಾರವನ್ನು ಕೂಡ ಹೇಳಿದ್ದಾರೆ. ಅದಕ್ಕೆ ಅದು ವಿಳಂಬ ಆಗಿದೆ. ಆದ್ರೂ ಕೂಡ ಈಗಾಗಲೇ ನಮ್ಗೆ ನವಲ್ಗುಂದ್ಲಿಂದ ಅವ್ರ ಅಲ್ಲಿ ಊರಾಗ ಅಭಿವೃದ್ಧಿ ಮಾಡ್ಯಾರ ಅಂತೇಳಿ ಇದ್ದದ್ದು ಹೇಳ್ಬೇಕು ನಿಮಗೆ. ಯಾಕಂದ್ರೆ ನ್ಯಾಷನಲ್ ಹೈವೇ ಅಲ್ಲಿ ಏನೈತಿ ಅಲ್ಲ, ನಮ್ಮ ಇದ್ರಲಿಂದ ತಂದಿವಲ್ಲ, ಬಾನಾಪುರ್ಲಿಂದ ಗದ್ದನಕೇರಿ ಕ್ರಾಸ್ಗೆ ನಾವು ರಾಯರೆಡ್ಡಿ ಅವರು ಅಧಿಕಾರದಾಗಿದ್ದಾಗ ತಂದೀವಿ. ಕೆಲಸ ಈಗ ಅವ್ರು ಇದ್ದಾಗ ಪೂರ್ಣಗೊಂಡಿರ್ಬೋದು, ಆದ್ರೆ ಆ ಪರಮಾತ್ಮ ಮಾಡಿದ್ದಲ್ಲ, ಅದು ತಿಳ್ಕೊರಿ. ಅವ್ ಅವನ್ನೆಲ್ಲ ನಾನು ತೊಂಬತ್ತೆಂಟು ಕೋಟಿ ರೂಪಾಯಿ ಅದಕ್ಕೆ ಮಾಡಿಸಿದ್ವಿ ನಾವು ಒಳಗೆ ಹೋಗೋ ರಸ್ತೆಗೆ. ಅದಕ್ಕೆ ಅವನ್ನೆಲ್ಲಾ ವಿಚಾರಗಳನ್ನ ಇವತ್ತು ಇಂಥ ಸಂದರ್ಭದಲ್ಲಿ ಹೇಳಲೇಬೇಕಾಗತ್ತೆ. ಯಾಕಂದ್ರೆ ನಿಮ್ಮ ಹತ್ರ ಕಲ್ಪನಾ ಅದೇ ಐತಿ. ಅದಕ್ಕೆ ಅವನ್ನೆಲ್ಲಾ ವಿಚಾರಗಳನ್ನ ಇಟ್ಟುಕೊಂಡು ಇನ್ನೂ ಅನೇಕ ಕೆಲಸ ಕಾರ್ಯಗಳು ಈಗ ನಾವು ಈಗಾಗಲೇ ಜೂಡೂರು ಕೆರೆ ಈಗ ಹೇಳಿದ ಕುಡಿ ನೀರಿಂದು ಕುಡಿ ನೀರಿಂದ ಅಷ್ಟ ಆದ ಕೂಡ ನಾವು ಅಷ್ಟ ಬಿಡ್ಲಿಲ್ಲ. ಮತ್ತ ಅವಾಗ ಆ ಪೈಪ್ಲೈನ್ ಅರ್ಧಂಬರ್ಧ ಊರಾಗಿತ್ತು. ಈಗ ಮತ್ತೆಲ್ಲ ಪೂರಾ ಪೈಪ್ಲೈನ್ ತೆಗಿಸಿ ಪೂರಾ ಇಡೀ ಊರಾಗ ಎಲ್ಲಿ ಬಡಾವಣೆ ಎಲ್ಲರ ಇರ್ಲಿ, ಮನಿ ಎಲ್ಲಿರ್ಲಿ, ಆ ಮನೆಗೆ ಈ ನೀರನ್ನು ಅಲ್ಲಿ ಹೋಗ್ಬೇಕು. ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿ ನೀರು ಅಲ್ಲಿ ತಟ್ಟಬೇಕಂತೇಳಿ ಇಪ್ಪತ್ತು ಕೋಟಿ ರೂಪಾಯಿ ವ್ಯವಸ್ಥೆಯಲ್ಲಿ ಆ ಕಾರ್ಯಕ್ರಮ ಪ್ರಾರಂಭ ಮಾಡಿವಿ. ಅದಕ್ಕೆ ಇವನ್ನ ಎಲ್ಲ ನಾವು ತಿಳ್ಕೊಬೇಕಾಗತ್ತೆ. ಅದಕ್ಕಿಂತವೆಲ್ಲ ಕಾರ್ಯಗಳು ನಿಮ್ಮೆಲ್ಲರ ಆಶೀರ್ವಾದದಿಂದ ನೀವು ಯಾವಾಗಲೂ ನನ್ನ ರೋಣದವರು ನನ್ನ ಯಾವಾಗಲೂ ರಾಜಕೀಯವಾಗಿ ಬಹಳ ಪ್ರೀತಿಯಿಂದ ಬೆಳೆಸ್ಕೊಂಡು ಬಂದವ್ರು ನೀವು. ನಾವು ಎಲ್ಲಿ ಊರಿಗೆ ಏಟ್ ಮಾಡಿದ್ರು ಕಡಿಮೆನ, ಅದಕ್ಕೆ ನಾವು ಇದು ಈ ಊರ್ ನಂದ ಊರು ಅಂತೇಳಿ ಸ್ವಲ್ಪ ಹಿಂದಿಟ್ಟು ಬೇರೆ ಬೇರೆಯವ್ರ ಕಡೆ ನಾವು ಇದನ್ನ ಮಾಡಿರ್ತೇವೆ. ಆದ್ರೂ ಕೂಡ ಈ ಸತ್ಯ ಏನ್ ಹೆಚ್ಚಿನ ರೀತಿಯಲ್ಲಿ ಇವತ್ತು ಇವೆಲ್ಲ ಕಾರ್ಯಗಳನ್ನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾನು ಯಾವಾಗಲೂ ಇರ್ತೀನಿ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ನಾನು ಮೊನ್ನೆ ಐವತ್ತು ಕೋಟಿ ರೂಪಾಯಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮಗ ವಿವೇಚನೆಗೆ ಕೊಟ್ಟಿದ್ರು ಅವರು, ಎಲ್ಲೆಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಬೇಕಂತ ಹೇಳಿ. ಅದ್ರಾಗ ನಿಮಗ ನಾಲ್ಕು ಕೋಟಿ ಎಂಬತ್ತೇಳು ಲಕ್ಷ ರೂಪಾಯಿ ನಿಮ್ ಮುನ್ಸಿಪಾಲ್ಟಿ ಏನು ಒಳಗದಾವಲ್ಲ, ಒಳಗಿನ ರಸ್ತೆ ಸುಧಾರಣೆ ಮಾಡಕ ಕೊಟ್ಟಿನಿ. ಇನ್ನೊಂದು ಇನ್ನೊಂದು ಕಂತು ನಾನು ಎಲ್ಲರೂ ಕೊಟ್ಟಂದ್ರೆ ಬಹುಶಃ ಇಡೀ, ಯಾಕಂದ್ರೆ ಈಗಾಗಲೇ ನಾವು ಹಿಂದಕ್ಕೆ ಮಾಡಿದ್ವಿ ಅದು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ಇಸ್ವಿಯಲ್ಲಿ ಮಾಡಿದಾಗ ಅವೆಲ್ಲ ರಸ್ತೆಗಳಾಗಿದ್ದು ಬಹುತೇಕ ಊರಲ್ಲಿ ಆ ಎಲ್ಲ ಸಿ ಸಿ ರಸ್ತೆ ಆಗಿದ್ದು. ಈಗ ನಾವು ಮತ್ತೆ ಪೈಪ್ ಲೈನ್ ಹೊಡೆದು ಅದು ಹೊಡೆದು ಮತ್ತೆ ಹಾಳಾಗೋಗ ಮತ್ತ ಅವನ್ನೆಲ್ಲ ಮತ್ತೊಮ್ಮೆ ರೀ ಅವನ್ನ ಕಾಂಕ್ರೀಟ್ ಹಾಕಿಸಿ ಅವನ್ನೆಲ್ಲ ಸರಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಈ ಮೊದಲೇ ಹಂತಕ್ಕೆ ತಗೊಂಡೇನಿ. ಇನ್ ಮುಂದೆ ಅದು ಮುಂದಿನ ಹಂತದಲ್ಲಿ ಈ ಭಾಗದಲ್ಲಿ ಉಳಿದಂತ ಎಲ್ಲಾ ರಸ್ತೆಗಳನ್ನ ಮಾಡುವಂತ ಒಂದು ವ್ಯವಸ್ಥೆಗೆ ಕೂಡ ಬರ್ತೀನಿ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ಹೇಳಿ, ಇವತ್ತು ಇಂಥ ಈ ಸಂದರ್ಭದಲ್ಲಿ ಇವತ್ತು ಈ ಈ ಒಂದು ಕಾರ್ಯ ಇವತ್ತು ನಮ್ಮವರೇ ಮಾಡ್ತಾ ಇದ್ದಾರೆ. ಆದ್ರೆ ಇದನ್ನ ಒಳ್ಳೆ ಗುಣಮಟ್ಟದ ಕಾರ್ಯ ಮಾಡೋ ಗೆಲ್ಲೋದು ಅವನು ಮಾಡಿ ಮತ್ ಲಘುನ ಮಾಡ. ಹಾ, ಮತ್ತೆ ಇವತ್ತು ಪೂಜೆ ಮಾಡಿ ಅಂದ್ರೆ ನೀ ನಾಳಿಂದ ಚಾಲು ಮಾಡ್ತೀನಿ ಅಂತ ಹೇಳಿ ಚಾಲು ಮಾಡ್ರಿ. ಚಾಲು ಮಾಡಿ ಅವನ್ನ ಈಚೆ ಭಾಗದ ಇದು ಅಷ್ಟಾಗ ಇದು ಮುಗಿದ್ಮೇಲೆ ಕಿತ್ತಾಗ ಹೋಗ್ರಿ. ಕೆಲಸವನ್ನ ಮಾಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರ ಸಹಕಾರ ಈ ರಸ್ತೆ ಅಭಿವೃದ್ಧಿಗೆ ಇರಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು, ಯಾಕಂದ್ರೆ ಈಗಾಗಲೇ ಹೇಳಿದ್ನಲ್ಲ, ಅಲ್ಲಿ ಉದ್ಯಾನವನ ನಮ್ಮ ಒಂದು ಈ ಸುಮಾರು ಈಗಾಗಲೇ ಒಂದು ಎರಡು ಕೋಟಿ ರೂಪಾಯಿ ಅದಕ್ಕೆ ಖರ್ಚು ಮಾಡಿವಿ ಇಲ್ಲಿದ್ದ ಒಂದು ಪಾರ್ಕಿಗೆ. ಖರ್ಚು ಎರಡು ಕೋಟಿ ಮಾಡಿಲ್ಲ.
ಜಿ ಎಸ್ ಪಾಟೀಲ್ ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ ಅಂತ ಹೇಳಿ. ಅದಕ್ಕೆ ಜಿ ಎಸ್ ಪಾಟೀಲ್ ಮನಸ್ಸಿನಾಗ ಏನೈತೆ ಅಂತ ಹೇಳಿ ಭಾಳ ಮಟ್ಟಿಗೆ ಅನೇಕ ಸಮಾಜದಲ್ಲಿ ಹೇಳ್ತಿರ್ತೀವಿ. ಜಿ ಎಸ್ ಪಾಟೀಲ್ ಮನಸ್ಸಿನಾಗ ಏನೈತೆ ಅವ್ರು ಮುರಿಲಿ ಮುರಿಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅವ್ರು ಹೆಂಗ್ ಓಡ್ತಾರ, ಏನ್ ಮಾಡ್ತಾರ ಯಾರಿಗೂ ಗೊತ್ತಿಲ್ಲ. ಅದಕ್ಕಾಗಿ ಯಾರು ಏನ್ ಸಂಸ್ಕರಣೆ ಮಾಡಿದ್ರು ಸಾಧ್ಯ ಇರ್ಲಾರ್ದಂತ ವ್ಯಕ್ತಿತ್ವ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಐತಿ. ಇವತ್ತ ಕಳೆದ ಅನೇಕ ಸಂದರ್ಭ ಏನಿಲ್ಲ ಒಂದು ಹತ್ತು ಇಪ್ಪತ್ತು ವರ್ಷಗಟ್ಟಲೆ ನಾವೆಲ್ಲ ರಾಜಕೀಯ ವ್ಯವಸ್ಥೆಯಲ್ಲಿ ನೋಡಿದಾಗ ರೋಣ ನಗರದೊಳಗೆ ಏನಾದ್ರು ಅಭಿವೃದ್ಧಿ ಕಾರ್ಯಕ್ರಮ ಆಗಿದ್ರೆ ಅದು ಜಿ ಎಸ್ ಪಾಟೀಲ್ ಇದ್ದಾಗ ಮಾತ್ರ ಆಗೈತೆ ಅಂತ ಹೇಳಿ ರೋಣ ನಗರದ ಎಲ್ಲಾ ಜನ, ಇವತ್ತು ಸಣ್ಣವರು, ದೊಡ್ಡವರು, ಶ್ರೀಮಂತರು, ಬಡವರು, ಎಲ್ಲಾ ವರ್ಗದ ಜನ ನೆನ್ಪಿಟ್ಕೋಬೇಕು ಅದನ್ನ. ಒಂದು ಸೂತ್ರ ಏನೈತಂದ್ರ, ರೋಣ ನಗರದೊಳಗೆ ಏನಾದ್ರು ಅಭಿವೃದ್ಧಿ ಆಗೈತಂದ್ರ ಅದು ಜಿ ಎಸ್ ಪಾಟೀಲ್ ಯಾವಾಗ ಯಾವಾಗ ಬಂದಾರ ಅವಾಗ ಅವಾಗ ಆಗೈತೆ ಅಭಿವೃದ್ಧಿ. ಯಾವಾಗ ಯಾವಾಗ ಬಂದಿಲ್ಲ, ರಾಜಕೀಯ ಅದು ವೇರಿಯೇಷನ್ ಇರ್ತೈತಿ. ಯಾವಾಗ ಯಾವಾಗ ಬಂದಿಲ್ಲ ಅವಾಗ ಅವಾಗ ಸ್ಟಾಪ್ ಆಗೈತಿ. ಅದಕ್ಕೆ ಈ ಈ ಏನು ಸೂತ್ರ ನಾ ಹೇಳಿನಿ, ಈ ಸೂತ್ರವನ್ನು ರೋಣ ನಗರದ ಎಲ್ಲಾ ಜನ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲಾ ಇವತ್ತು ದೊಡ್ಡವರು ಸಣ್ಣವರು ಎಲ್ಲರೂ ನೆನಪಿಟ್ಕೊಳ್ತಕ್ಕಂಥ ಸಂದರ್ಭ ಐತೆ. ಅದಕ್ಕೆ ಬಹಳ ಮಟ್ಟಿಗೆ ಗಜೇಂದ್ರಗಡ ನಗರ ಹೆಂಗೈತೆ ಅಂದ್ರೆ ಅಲ್ಲಿ ವ್ಯಾಪಾರ ಐತಿ, ಇದು ಒಕ್ಕಲ್ತನದ ಕ್ಷೇತ್ರ. ಅದು ವ್ಯಾಪಾರದೊಳಗೆ ಮುಂದೆ ಓಡಿಬಿಡ್ತೈತಿ, ಬರ್ರ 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 ಓಡುತ್ತೆ. ಹೆಂಗ್ ಓಡುತ್ತಂದ್ರ ವ್ಯಾಪಾರ ಇದ್ದಲ್ಲಿ ಅದ್ರ ಕಳೆನ ಬೇರೆ, ವ್ಯಾಪಾರ ಕಡಿಮೆ ಇದ್ದಲ್ಲಿ ಅದ್ರ ಕಳೆ ಬೇರೆ ಇರ್ತೈತಿ. ಇದು ಒಕ್ಕಲ್ತನ ಪ್ರಾಬಲ್ಯ ಇರ್ತಕ್ಕಂಥ ಗ್ರಾಮ, ಅದು ಒಕ್ಕಲ್ತನ ಪ್ರಾಬಲ್ಯ ಇರ್ಲಾರ್ದಂತ ಗ್ರಾಮ. ಇದು ಒಕ್ಕಲ್ತನ ಐತೆ, ಅಲ್ಲಿ ಒಕ್ಕಲ್ತನ ಕಡಿಮೆ ಐತೆ. ಯಾಕಂದ್ರೆ ಅದಕ್ಕೆ ಕ್ಷೇತ್ರಕ್ಕೆ ಒಕ್ಕಲ್ತನದ ಭೂಮಿನೇ ಇಲ್ಲ. ಅದಕ್ಕೆ ಇಲ್ಲಿರ್ತಕ್ಕಂಥದ್ದು ಭೂಮಿ ಬೇರೆ, ಇಲ್ಲೇ ಶ್ರೀಮಂತ ವರ್ಗ ಮತ್ತು ಒಕ್ಕಲ್ತನ ಇರ್ತಕ್ಕಂಥದ್ದು ಈ ಊರಿನ ವೈಶಿಷ್ಟ್ಯ. ಈ ವೈಶಿಷ್ಟ್ಯದೊಳಗೆ ಅದ್ಭುತವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಸನ್ಮಾನ್ಯ ಜಿ ಎಸ್ ಪಾಟೀಲ್ ಮಾಡ್ಕೊಂತ ಬಂದಾರ. G T T C college ಮಾಡ್ಯಾರಲ್ಲ, ಬಹುಶಃ G T T C college ಹೊಸಪೇಟೆಗೆ ಐತೆ, ಆಮೇಲೆ ಕೂಡಲ ಸಂಗಮಕ್ಕೆ ಐತೆ. ಈ ಭಾಗದಾಗ ನೀವು ಎಲ್ಲಿ ಹುಡುಕಿದ್ರು ಸಿಗಂಗಿಲ್ಲ ಕರ್ನಾಟಕ ರಾಜ್ಯದೊಳಗೆ. ಇಂಥವೆಲ್ಲ ಕಾರ್ಯಕ್ರಮನ ರೂಪಿಸಿ ತಲೆಯಾಗಿಟ್ಕೊಂಡು ಹೇಳಂಗಿಲ್ಲ, ಅವ್ರು ಮಾಡಿಬಿಡ್ತಾರೆ. ಅವ್ರ ಸ್ವಭಾವ ಏನೈತಂದ್ರ ಕೇಳ್ಕೊಂತ ಕುಂದ್ರಂಗಿಲ್ಲ, ಹೇಳುದು ಹೇಳುದಿಲ್ಲ, ಇಲ್ಲ ಮಾಡುದು ಒಂದ ಕೆಲಸ. ಆ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಯೊಳಗೆ ಜಿ ಎಸ್ ಪಾಟೀಲ್ ಮಾಡ್ತಾರ. ಈಗಾಗಲೇ ಈ ಅಭಿವೃದ್ಧಿಗೋಸ್ಕರ ಸುಮಾರು ನೀವು ವಿಷಯ ಇಟ್ಟುಕೊಂಡು ಹೋರಾಟ ಮಾಡಿ. ಇವತ್ತು ವಿರೋಧ ಪಕ್ಷ ಹೋರಾಟ ಮಾಡಬಾರ್ದಂತ ನಾವ್ ಎಲ್ಲಿ ಅಂದಿಲ್ಲ. ವಿರೋಧ ಪಕ್ಷ ಇರುವುದು ಹೋರಾಟ ಮಾಡಕ. ಕಾಂಗ್ರೆಸ್ ಪಕ್ಷ ಎಲ್ಲಿ ತಪ್ಪು ಮಾಡ್ತೈತೆ ಅದನ್ನ ಹೇಳಕಂತಾರೆ ವಿರೋಧ ಪಕ್ಷ ಇರ್ತಾವ. ಅವ್ರಿದ್ದಾಗ ನಾವು ಅವ್ರ ತಪ್ಪು ಕಂಡು ಹಿಡಿದು ಹೇಳ್ತಿರ್ತೀವಿ, ನಾವಿದ್ದಾಗ ನಮ್ ತಪ್ಪು ಕಂಡು ಹಿಡಿದು ಅವ್ರು ಹೇಳಿ ಹೇಳಕ್ ಬೇಡದಲ್ಲ. ಆದ್ರೆ ಜಾತಿಯ ವ್ಯವಸ್ಥೆಯನ್ನು ಮುಂದಿಟ್ಕೊಂಡು ರಾಜಕಾರಣ ಮಾಡಿದ್ರೆ ಬಹುಶಃ ರಾಜಕಾರಣಕ್ಕೆ ಬಹಳ ದೂರ ಅವ್ರು ಕ್ರಮಿಸಕ್ ಸಾಧ್ಯ ಇಲ್ಲ. ಸ್ವಲ್ಪ ದೂರ ಹೋಗ್ಬೋದು. ಇವತ್ತೇನೈತಂದ್ರೆ ಇಲ್ಲಿ ಭಾಷಣ ಮಾಡಿದಾಗ ಕೆಲವು ಮಂದಿ ನೋಡ್ತಾರ, ಕೆಲವು ಮಂದಿ ಚಪ್ಪಲಿ ಹೊಡಿತಾರ. ಹೊಡೆದ್ಮ್ಯಾಗ ಏನು ಹೇಳೇ ಇಲ್ಲ, ಬರೀ ಅದು ಆತಿದ ಅಂತ ಹೇಳೋಗ್ಬಿಟ್ರು, ಗೋಳ ಪುರಾಣ ಹೇಳಿದ್ರಲ್ಲ ಅಂತ ಹೇಳಿ. ಪುರಾಣದೊಳಗೆ ವಿಷಯ ಇದ್ರಂದ್ರೆ ಪುರಾಣಕ್ಕೆ ಮಂದಿ ಬರ್ತಾನೆ, ಪುರಾಣದೊಳಗೆ ವಿಷಯ ಇಲ್ಲ ಅಂದ್ರೆ ಪುರಾಣ ಜನನೇ ಬರಂಗಿಲ್ಲ. ಆ ರೀತಿಯಾಗಿರ್ತಕ್ಕಂಥ ವಿಷಯಗಳನ್ನ ಇಟ್ಟುಕೊಂಡು ಬಿಜೆಪಿ ಅವರು ಪ್ರಚಾರ ಮಾಡ್ತಾರೆ. ಅವ್ರ ಪ್ರಚಾರ ನೀವು ನೋಡಿರಿ, ಎಲ್ಲಿ ಒಂದು ಒಂದು ಹಿಡಿತಾರ ಅದನ್ನ ಹಿಡ್ಕೊಂತ ಹಿಡ್ಕೊಂತ ಹೋಗ್ತಾರ ಅಂತ ಬಿಟ್ಬಿಡ್ತಾರೆ, ಮತ್ತೊಂದು ಹಿಡಿತಾರೆ, ಮತ್ತೊಂದು ಹಿಡ್ಕೊಂತ ಹಿಡ್ಕೊಂತ ಹೋಗ್ತಾರ ಬಿಟ್ಬಿಡ್ತಾರೆ. ಅದಕ್ಕೆ ವಿಷಯ ಆಧಾರಿತವಾಗಿರ್ತಕ್ಕಂಥ ಪ್ರಚಾರದೊಳಗೆ ಬಿಜೆಪಿ ವಿಫಲ ಆಗೈತಿ. ಅವರು ಸ್ವಲ್ಪ ತಿದ್ಕೋಬೇಕು, ಅದನ್ನ ತಿದ್ಕೊಂಡ್ರೆ ಅವ್ರು ಮುಂದ್ ಬರ್ತಾರೆ, ಹೊರತಾಗಿ ತಿದ್ಕೊಳ್ಳಿಕ್ ಬರಕ್ ಸಾಧ್ಯ ಇಲ್ಲ. ಅದಕ್ಕೆ ಬರೇ ಜಾತಿ ಹಿಡ್ಕೊಂಡು ರಾಜಕಾರಣ ಮಾಡಿದ್ರೆ ಯಾರು ಸಕ್ಸಸ್ ಆಗಿಲ್ಲ ಅನ್ನೋ ಮಾತನ್ನು ಇವತ್ತು ಬಿಜೆಪಿ ಹೇಳೋದ್ರ ಮೂಲಕ ಜಿ ಎಸ್ ಪಾಟೀಲ್ ವ್ಯಕ್ತಿತ್ವದ ಬಗ್ಗೆ ಅಗಾಧವಾಗಿರ್ತಕ್ಕಂಥ ನಂಬಿಕೆ ವಿಶ್ವಾಸವನ್ನು ನಾವು ಇಟ್ಟಿದ್ದೀವಿ. ಬರೇ ರೋಣ ನಗರದಲ್ಲ, ಎಲ್ಲ ಊರಾಗ ನಾವು ಅಲ್ಲಿ ಕುಂತಿರ್ತೀವಲ್ಲ, ಜನ ಬರ್ತಾರ ನಮ್ಮೂರಾಗ ಅದನ್ನ ಹಾಕ್ಬೇಕಂತ ಅವ್ರು ಕೇಳೋಕಿನ ಮತ್ತೆ ಇದನ್ನ ಹಾಕಿನ ಅಂತ ಇವ್ರು ಹೇಳ್ತಾರೆ. ಅಂದ್ರೆ ಅದನ್ನ ಹಾಕ್ಬೇಕಂತ ಕೇಳೋದ್ರಾಗ ಇನ್ನೇ ಕಲ್ಲಿಗೆ ನೂರಾರು ಬಂದ್ರು, ಕಲ್ಲಿಗೆ ನೂರಾರು ಒಂದ್ ರಸ್ತೆ ಕೇಳ್ತಾರೆ, ಇವ್ರು ಹತ್ತು ರಸ್ತೆ ಹೆಸರು ಹೇಳ್ಬಿಟ್ರು, ಹತ್ತು ರಸ್ತೆ ಹೆಸರು ಹಾಕಿ ಅಂದ್ರೆ ಅವ್ರ ತಲೆಯಾಗ ಮನನ ಐತಿ, ಯಾವ ಊರಾಗ ಏನ್ ಬೇಕಾಗೈತಿ, ಯಾವ ಊರಾಗ ಏನ್ ಅವಶ್ಯಕತೆ ಐತಿ, ಯಾರ್ದು ಯಾವ ರೀತಿ ಇಂಟೆನ್ಷನ್ ಐತಿ, ವ್ಯಕ್ತಿತ್ವದ ಇಂಟೆನ್ಷನ್ ಅವ್ರಿಗೆ ಗೊತ್ತೈತಿ. ಮನುಷ್ಯ ಏನ್ ಕೇಳ್ಬೋದು, ಈರಣ್ಣ ಏನ್ ಕೇಳ್ಬೋದು, ವಕೀಲರು ಏನ್ ಕೇಳ್ಬೋದು, ಸೋಂಪುರವ್ರಿಗೆ ಏನ್ ಕೇಳ್ಬೋದು, ಪ್ರಭು ಅವ್ರು ಏನ್ ಕೇಳ್ಬೋದು, ಬಹುಶಃ ಅವ್ರ ತಲೆಗೆ ಏನೈತಿ, ನನ್ನ ವಿಚಾರದಾಗ ಅವ್ರು ಹೆಂಗದಾರ ಅನ್ನೋ ವಿಚಾರ ಸಹ ಅವ್ರ ತಲೆಗೆ ಐತಿ. ಹಂಗ ದೊಡ್ಡ ಡಿಕ್ಷನರಿ ಇದ್ದಂಗೆ ಜಿ ಎಸ್ ಪಾಟೀಲ್. ಅದಕ್ಕೆ ಆ ದಿವಸೊಳಗೆ ಬಹಳ ಮಟ್ಟಿಗೆ ಇವತ್ತಿನ ದಿವಸ ರೋಣ ನಗರದೊಳಗೆ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಬಹುಶಃ ನೋಡಕ್ ಬರುವಂತ ಕಾರ್ಯಕ್ರಮಕ್ಕೆ ಈಗಾಗಲೇ ರೂಪುರೇಷೆ ಮಾಡ್ಯಾರ.
ಕಾರ್ಯಕ್ರಮ ನಿಜವಾಗ್ಲೂ ಕೂಡ ನಮ್ಮ ರೋಣ ನಗರದಲ್ಲಿ ಇವತ್ತು ಸಾಕಷ್ಟು ಮಾನ್ಯ ಜನಪ್ರಿಯ ಶಾಸಕರಂತ ಜಿ ಎಸ್ ಪಾಟೀಲ್ ಸಾಹೇಬ್ರ ನೇತೃತ್ವದಲ್ಲಿ ಇವತ್ತು ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಇವತ್ತು ನಮ್ಮ ರೋಣ ನಗರದಲ್ಲಿ ಇವತ್ತೆಲ್ಲ ಒದಗಿಸಿಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಹಿರಿಯರಾದಂತ ವೀರಣ್ಣ ಶೆಟ್ಟರ್ ಅವ್ರು ಹೇಳ್ದಂಗೆ ಯಾವಾಗ ಯಾವಾಗ ಈ ನಮ್ಮ ಕ್ಷೇತ್ರದ ಜನ, ನಮ್ಮ ರೋಣ ನಗರದ ಜನ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬ್ರಿಗೆ ಏನು ಆಶೀರ್ವಾದ ಇವತ್ತು ಅಧಿಕಾರವನ್ನು ಏನು ವಹಿಸಿಕೊಟ್ಟಿರ್ತಾರೆ, ಅವರ ಒಂದು ಅಧಿಕಾರಾವಧಿಯಲ್ಲಿ ಇವತ್ತು ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ನಮ್ಮ ಪುರಸಭೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಕಮಿಟಿಯವರು ಕೂಡ ಅವರ
ಅವರ ಮಾತಿಗೆಲ್ಲ ಗೌರವವನ್ನು ಕೊಟ್ಟು ಇವತ್ತು ನಮ್ಮ ಒಟ್ಟು ಏನಪ್ಪಾ ಅಂತಂದ್ರೆ ಇವತ್ತೆಲ್ಲ ನಮ್ಮ ಸದಸ್ಯರದು ಅದೇ ಇದೆ. ರೋಣ ಒಂದು ನಗರಕ್ಕೆ ಹೆಚ್ಚು ಒಂದು ಆದ್ಯತೆಯನ್ನ ಕೊಟ್ಟು ಅಭಿವೃದ್ಧಿಯನ್ನ ಮಾಡ್ತಕ್ಕಂಥ ವಿಚಾರದಲ್ಲಿ ಇವತ್ತು ನಮ್ಗೆಲ್ಲ ಶಾಸಕರು ಮತ್ತೆಲ್ಲ ನಮ್ಮ ಪುರಸಭೆ ಎಲ್ಲ ಗೌರವಾನ್ವಿತ ಅಧ್ಯಕ್ಷರು ಇರ್ಬೋದು, ಎಲ್ಲಾ ಸದಸ್ಯರು, ಕಮಿಟಿಯವರು ಕೂಡ ಇವತ್ತು ಸಾಕಷ್ಟು ಆಸಕ್ತಿನ ತೋರಿಸಿ ಪ್ರತಿಯೊಂದರಲ್ಲಿ ಕೂಡ ಇವತ್ತು ನಾವೆಲ್ಲ ಶಾಸಕರ ಜೊತೆ ಕೈ ಜೋಡಿಸಿ ಇವತ್ತು ಹೆಚ್ಚು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಇವತ್ತು ನಮ್ಮ ರೋಣ ನಗರದಲ್ಲಿ ಮಾಡಕ್ಕೆ ಸಾಧ್ಯತೆ ಐತಿ. ಅದಕ್ಕೆ ಇವತ್ತು ಸಾಕಷ್ಟು ಈಗಾಗಲೇ ಈಗಾಗಲೇ ಎಸ್ ಎಸ್ ಡಿ ಪಿಯಲ್ಲಿ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಕೂಡ ಇವತ್ತು ಆ ಕಾಮಗಾರಿಗಳನ್ನ ಕೂಡ ಇವತ್ತೆಲ್ಲ ಪ್ರಾರಂಭ ಮಾಡಿದ್ದಾರೆ. ಅದ್ರ ಜೊತೆಗೆ ಇವತ್ತೇನು ಇವತ್ತು ರಾಜ್ಯ ಹೆದ್ದಾರಿ ಇನ್ನೂ ಕೂಡ ಹೆಚ್ಚು ಅದನ್ನ ಅಲಂಕರಿಸಬೇಕು. ಇವತ್ತು ಸೈಡ್ ಫುಟ್ಪಾತ್ ಮತ್ತು ಗ್ರಿಲ್ ವ್ಯವಸ್ಥೆ ಆಗ್ಬೇಕು ಮತ್ತು ಲೈಟಿಂಗ್ ವ್ಯವಸ್ಥೆ ಇವತ್ತ ಆ, ಏನು ನಮ್ಮ ಇದ್ರದ್ದು ಲೈಟಿಂಗ್ ವ್ಯವಸ್ಥೆ ಆಗ್ಬೇಕು ಅನ್ನುವಂತ ವಿಚಾರ ಇಟ್ಕೊಂಡು ಈಗಾಗಲೇ ಹೆಚ್ಚು ಅನುದಾನವನ್ನ ಕೂಡ ಇವತ್ತು ನಮ್ಮ ಲೋಕೋಪಯೋಗಿ ಇಲಾಖೆ ವತಿಯಿಂದ ಇವತ್ತಾಗಲೇ ಅನುದಾನವನ್ನು ಬಿಟ್ಟುಕೊಟ್ಟಿದ್ದಾರೆ. ಹಿಂಗೆ ಸಾಕಷ್ಟು ಇವತ್ತು ಅಭಿವೃದ್ಧಿ ಕೆಲಸ ಕಾರ್ಯಗಳು ಇವತ್ತು ಮುಖ್ಯವಾಗಿ ನಮ್ಮ ರೋಣ ನಗರದಲ್ಲಿ ಇವತ್ತು ಕುಡಿಯುವ ನೀರಿನ ಬ- ಸಮಸ್ಯೆ ಬಹಳ ನಮಗೆಲ್ಲ ಇದೆ. ಆದ್ರೆ ಇವತ್ತೇನು ಮಾನ್ಯ ಶಾಸಕರ ಒಂದು ಇದರಿಂದ ಅವಾಗಿನ ಎರಡ್ ಸಾವಿರದ ಹದಿಮೂರಲ್ಲಿ ತಾವೇನು ಒಂದು ಆಶೀರ್ವಾದ ಮಾಡಿದ್ರಿ, ಆ ಆಶೀರ್ವಾದದಿಂದ ಇವತ್ತು ನಮ್ಮ ರೋಣ ನಗರ ಇವತ್ತು ಇಡೀ ಜನತೆ ಇವತ್ತು ನಾವೆಲ್ಲ ಮಾನ್ಯ ಶಾಸಕರನ್ನ ನೆನೆಸ್ತಾ ಇದ್ದೇವೆ. ಯಾಕಂತಂದ್ರೆ ಅವಾಗ ಕೇವಲ ಬರೀ ಆ, ನಮ್ಮ ಈ ನಮ್ಮ ಜಗಳೂರು ಹತ್ರ ಇರುವಂತಹ ಕುಡಿಯುವ ನೀರಿನ ಯೋಜನೆ ಅದು ಬರೀ ಕೇವಲ ಗಜೇಂದ್ರಗಡ ನಗರಕ್ಕೆ ಮತ್ತು ನರೇಗಲ್ ಪಟ್ಟ ನರೇಗಲ್ ಪಟ್ಟಣ ಪಂಚಾಯತ್ಗೆ ಮಾತ್ರ ಸೀಮಿತ ಇತ್ತು. ಆದ್ರೆ ಅದನ್ನ ಏನವರ ಅಧಿಕಾರಾವಧಿಯಲ್ಲಿ ನಮ್ಮ ರೋಣ ನಗರವನ್ನು ಕೂಡ ಸೇರಿಸಿ ಅದು ಹೆಚ್ಚು ಕ್ರಿಯಾಯೋಜನೆಯನ್ನ ರಾಜ್ಯ ಸರ್ಕಾರದಿಂದ ಅನುಮೋದನೆ ಮಾಡಿಸಿ ಇವತ್ತು ನಮಗೆಲ್ಲರಿಗೂ ಕೂಡ ಅನುಕೂಲ ಮಾಡಿಸಿಕೊಡ್ತಕ್ಕಂತ ಒಂದು ಈ- ಇವತ್ತ ಯೋಜನೆ ಇವತ್ತು ನಿಜವಾಗ್ಲೂ ಕೂಡ ಇವತ್ತು ಇಡೀ ನಮ್ಮ ರೋಣ ನಗರದ ಜನತೆ ಇವತ್ತು ನಾವೆಷ್ಟು ಇದ್ರು ಕೂಡ ಶಾಸಕರಿಗೆ ತುಂಬಾ ಅಭಿನಂದನೆಗಳನ್ನ ಇವತ್ತು ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ. ಅದ್ರ ಜೊತೆಗೆ ಇವತ್ತು ಏನು ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರನ್ನ ಇವತ್ತು ನೀರನ್ನು ಕೂಡ ಅರ್ಧ ಕಾಮಗಾರಿ ಆಗಿತ್ತು ಅವಾಗ. ಹಿಂದೆ ಅರ್ಧ ಕಾಮಗಾರಿ ಆಗಿರ್ತಕ್ಕಂಥ ಇದನ್ನೇ ಇವತ್ತು ನಮ್ಮ ಅಮೃತ ಯೋಜನೆಯಿಂದ ಇವತ್ತು ಕಂಪ್ಲೀಟ್ ಆಗಿ ರೋಣ ನಗರದಲ್ಲಿ ಪ್ರತಿಯೊಂದು ಮನೆಗೂ ಕೂಡ ಆ ನಲ್ಲಿ ನೀರು ಮು- ಮುಟ್ಟಿಸ್ತಕ್ಕಂಥ ಯೋಜನೆಯನ್ನು ಕೂಡ ಅದನ್ನು ಕೂಡ ಒಂದು ಜಾಲನೆ ಚಾಲನೆ ತಗೊಂಡ್ಬಂದು ಈಗಾಗಲೇ ಅದು ಕೆಲಸ ಕೂಡ ಪ್ರಾರಂಭ ಆಗಿದೆ. ಅದು ಕೂಡ ಪ್ರತಿಯೊಬ್ಬರ ಮನೆಗೂ ಕೂಡ ಆ ನೀರನ್ನ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರನ್ನ ಮುಟ್ಟಿಸ್ತಕ್ಕಂಥ ಯೋಜನೆ ಕೂಡ ಮಾನ್ಯ ಶಾಸಕರು ಅದನ್ನು ಒದಗಿಸಿಕೊಟ್ಟಿದ್ದಾರೆ. ಇಂಥ ಅನೇಕ ಹಲವಾರು ಕಾರ್ಯಕ್ರಮಗಳು ಈಗಾಗಲೇ ಹೇಳ್ದಂಗೆ ಜಿ ಟಿ ಟಿ ಸಿ ಆಯ್ತು, ಇವತ್ತು ನಮ್ಮ ಮೈನಾರಿಟಿ ಹಾಸ್ಟೆಲ್ ಆಯ್ತು, ಇವತ್ತು ಶಾಲೆಗಳನ್ನು ಕೂಡ ಈಗಾಗಲೇ ಕೂಡ ಅದನ್ನು ಕೂಡ ಸ್ಯಾಂಕ್ಷನ್ ಮಾಡಿಸಿ ಇವತ್ತೆಲ್ಲ ರೋಣ ನಗರಕ್ಕೆ ಹೆಚ್ಚಿನ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಇವತ್ತೆಲ್ಲ ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಬಡವರಿಗೆ ಆದಾಯ ಇದನ್ನಾಗ್ತಕ್ಕಂಥ ಬಡವರು ಯಾರು ಕೂಡ ಹಸಿವಿನಿಂದಾಗಿ ಇದಾಗ ಹಸಿವಿನಿಂದ ಯಾರು ಬಳಲ್ಬಾರ್ದು ಅಂತಕ್ಕಂಥದ್ದು ಇಟ್ಕೊಂಡು ಅವ್ರು ಕಡಿಮೆ ದರದಲ್ಲಿ ಸರ್ಕಾರ ನಮ್ಮ ಒಂದು ಮಹತ್ವಾಕಾಂಕ್ಷಿ ಕಾರ್ಯಕ್ರಮವನ್ನು ಜಾರಿಗೆ ತಂದಿದೆ. ಇಂದಿರಾ ಕ್ಯಾಂಟೀನ್ ಅನ್ನು ಕೂಡ ಇವತ್ತು ನಮ್ಮ ರೋಣ ನಗರದಲ್ಲಿ ಒದಗಿಸಿ ಸಾಕಷ್ಟು ಸಾರ್ವಜನಿಕರಿಗೆ, ಬಡವರಿಗೆ ಅನುಕೂಲ ಆಗ್ತಕ್ಕಂಥದ್ದು ಕೂಡ ಇವತ್ತು ಅದನ್ನ ಕಾರ್ಯಕ್ರಮವನ್ನ ಇವತ್ತು ಒದಗಿಸಿಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ನಮಗೆ ಬಹಳ ಒಳ್ಳೇದನ್ನಿಸುತ್ತೆ. ಇನ್ನೂ ಹೆಚ್ಚು ಇವತ್ತೆಲ್ಲ ನಮ್ಮ ಶಾಸಕರಿಂದ ಇವತ್ತು ಅವ್ರೇನು ತೀರ್ಮಾನ ತೆಗೆದುಕೊಂಡು ರೋಣದ ಅಭಿವೃದ್ಧಿಗೆ ಯಾವ ರೀತಿಯಾಗಿ ಅವ್ರು ಏನ್ ಮಾರ್ಗಸೂಚಿ ಕೊಡ್ತಾರೆ ಮತ್ತು ನಮ್ಮ ಪುರಸಭೆ ವತಿಯಿಂದ ನಾವು ಕೂಡ ಎಲ್ಲರೂ ಕೂಡ ಅವರ ಜೊತೆ ಕೈ ಜೋಡಿಸಿ ಹೆಚ್ಚು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ನಮ್ಮ ರೋಣ ನಗರದಲ್ಲಿ ಒದಗಿಸಿ ಎಲ್ಲ ನಮ್ಮ ರೋಣ ನಗರದ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು, ಸಾರ್ವಜನಿಕರಿಗೆ ಕೂಡ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ವಿಚಾರವಾಗಿ ಇವತ್ತು ನಾವು ಹೇಳ್ತಾ ಇದ್ದೇವೆ. ಇವತ್ತು ಬಹಳ ಸಂತೋಷ. ಇಂಥ ಅನೇಕ ಹಲವಾರು ಕಾಮಗಾರಿ, ಇಂಥ ಅನೇಕ ಇನ್ನೂ ಅನೇಕ ಹಲವಾರು ಕಾಮಗಾರಿಗಳು ಮಾನ್ಯ ಶಾಸಕರಿಂದ ನೆರವೇರ್ತವು. ಅದಕ್ಕೆ ನೀವೆಲ್ಲರ ಒಂದು ರೋಣ ನಗರದ ಜನತೆ ಎಲ್ಲ ಸಹಕಾರ ಕೂಡ ಬಹಳ ಮುಖ್ಯ. ತಾವೆಲ್ಲರೂ ಕೂಡ ಹೆಚ್ಚಿನ ರೀತಿಯಾಗಿ ತಾವೆಲ್ಲ ಸಹಕಾರ ಕೊಟ್ಟು ಇಂಥ ಅಭಿವೃದ್ಧಿ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಕೈ ಜೋಡಿಸ್ಬೇಕಂತಂದು ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಈ ಒಂದು ರೋಡನ್ನ ಇಲ್ಲಿ ಏನು ರೋಣ ನಗರದೊಳಗ ಈ ಹಿಂಬಾದ ರಸ್ತೆಯನ್ನು ಮಾಡುವಂತದ್ದು ಏನು ಅವರ ಅವರಲ್ಲಿ ಅವರ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಇಲ್ಲೇನ ನಮಗ ವ್ಯಕ್ತಪಡಿಸಿ ನಮಗ ಈಡೇರಿಸಿ ಕೊಟ್ಟಾರ. ನಮ್ಮ ಇಡೀ ರೋಣ ನಗರದವ್ರೆಲ್ಲರೂ ನಮ್ಮ ಜಿ ಎಸ್ ಪಾಟೀಲ್ ಸಾಹೇಬರಿಗೆ ನಾವು ನಿಜವಾಗಿ ಧನ್ಯವಾದಗಳು. ಆನಂತರ ಇಷ್ಟ ಅಲ್ಲ, ಎಲ್ಲೆಲ್ಲೆಲ್ಲೆಲ್ಲೂ ಇರ್ಲಾರ್ದಂಥದ್ದು ನಮ್ಮ ಗದಗ ಜಿಲ್ಲಾದೊಳಗನ ಇರ್ಲಾರ್ದಂಥದ್ದು ನಮ್ಮ ಅಲ್ಲೇನು ದೊಡ್ಡಾಳಾತು, ನಮ್ಮಲ್ಲಿ ಆ ಲಂಜನಾಳ ಅಂತೀವಿ, ಅದಕ್ಕಾತು ಸುಮಾರು ಒಂದ ಏಳು ಕಿಲೋಮೀಟರ್ ಆಗುತ್ತದು ಸಂಪೂರ್ಣ. ಅಂತ ಒಂದು ಗಟ್ಟಿಮುಟ್ಟಿಯಾದ ಒಂದು ರಾಜಕಾಲುವೆಯನ್ನ ನಮ್ಮ ಜಿ ಎಸ್ ಪಾಟೀಲ್ರು ಕಾಲ ಕಾಲಾಂತರವಾಗಿ ಅದು ಇಲ್ಲಿ ಬಹಳ ಅಲ್ಲಿ ಬಹಳ ತೊಂದರೆ ಒಳಗಿದ್ದೀವಿ ನಾವು. ಅಂತ ಒಂದು ರಾಜಕಾಲುವೆ ಈಗ ನಿರ್ಮಾಣ ಆಗಿದ್ದು ಅದು ನಮ್ಮ ಗದಗ ಜಿಲ್ಲಾ ಕೈ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ರಾಜಕಾಲುವೆ.
ಅವರ ಒಂದು ಆಶೀರ್ವಾದದೊಂದಿಗೆ ಮೊನ್ನೆ ನಮ್ಮ ರೋಣ ತಾಲೂಕಿನ ಜನಪ್ರಿಯ ನಮ್ಮ ನಿಮ್ಮೆಲ್ಲರ ನಾಯಕರು, ಖನಿಜ ನಿಗಮದ ಅಧ್ಯಕ್ಷರು ಹಾಗೂ ರೋಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸಾಹೇಬರು ಈ ಒಂದು ಈಗ ತಾನೇ ಈ ಒಂದು ಕಾರ್ಯಕ್ರಮವನ್ನು ಭೂಮಿ ಪೂಜೆ ಮಾಡುವುದರ ಮೂಲಕ, ಚಾಲನೆ ನೀಡುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬರನ್ನು ಹೃತ್ಪೂರ್ವಕವಾಗಿ.